ಇಂದು ದಿನಾಂಕ 20-8-2025ರಂದು ಗುಂಡ್ಲುಪೇಟೆ ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿಯ ಆರಾಧನಾ ಮಹೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಶನೇಶ್ವರ ಸ್ವಾಮಿಯ ಮೆರವಣಿಗೆಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಶನೇಶ್ವರ ಸ್ವಾಮಿಯ ಕೃಪೆಗೆ ಎಲ್ಲ ಗ್ರಾಮಸ್ಥರು ಪಾತ್ರರಾಗಿ ಧನ್ಯತಾಭಾವದಿಂದ ಪೂಜೆಯನ್ನು ಸಲ್ಲಿಸಿ ಪುನೀತರಾದರು. ಈ ಸಂದರ್ಭದಲ್ಲಿ ಗ್ರಾಮಕ್ಕೆ ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಬಸವಣ್ಣನವರನ್ನು ಜಿಲ್ಲಾ ಉಪಾಧ್ಯಕ್ಷರಾದ ಪುಟ್ಟೇಗೌಡರು ಹಾಗೂ ರೈತ ಮುಖಂಡರು ಶಾಲು ಹಾರ ಹಾಕಿ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ಅನಂತರದಲ್ಲಿ ಸಾಲು ಸರತಿ ಪಂಕ್ತಿಯಲ್ಲಿ ಪ್ರಸಾದವನ್ನು ಅವರೊಂದಿಗೆ ಇತರ ರೈತ ಮುಖಂಡರು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ಇವತ್ತು ಮಲ್ಲಯ್ಯನಪುರ ಗ್ರಾಮದಲ್ಲಿ ಶನೇಶ್ವರ ಸ್ವಾಮಿ ಅನ್ನದಾನವನ್ನು ಅನ್ನೋತ್ಸವವನ್ನು ಏರ್ಪಡಿಸಿದ್ದೀವಿ. ಕಾರಣಾಂತರದಿಂದ 2-3 ವರ್ಷದಿಂದ ನಿಂತೋಗಿತ್ತು. ಇವತ್ತು ಮಲ್ಲಯ್ಯನಪುರ ಗ್ರಾಮಸ್ಥರು ಎಲ್ಲ ಯೂಸು ಎಲ್ಲ ಗ್ರಾಮದವರು ಸೇರಿ ಇವತ್ತು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ.
ಅಂದ್ರೆ ಇದು ವರ್ಷ ವರ್ಷ ಮಾಡ್ತೀರಿ?
ವರ್ಷ ವರ್ಷ ಮಾಡ್ತೀವಿ ಸರ್, ವರ್ಷ ವರ್ಷ ಮಾಡ್ತಿದ್ದೀವಿ. ಎಲ್ಲ ವರ್ಷ ಕೂಡ ಮಾಡ್ತಾಯಿದ್ದು, ಈ ವರ್ಷವೂ ಅದೇ ರೀತಿ ಮಾಡ್ತಾಯಿದ್ದೀವಿ ಸರ್.
ಇದು ಊರೊಟ್ಟಿಗೆ ಮಾಡ್ತೀರಾ?
ಇಲ್ಲ ಇಲ್ಲ, ಹುಡುಗರು ಯೂಸ್ಗಳೆಲ್ಲ ಸೇರಿ ಮಾಡ್ತಾರೆ. ಎಲ್ಲ ಗ್ರಾಮದವರು ಸೇರಿ, ಎಲ್ಲ ಗ್ರಾಮಸ್ಥರು ಸೇರಿ ಎಲ್ಲ ಯೂಸು ಮಾಡ್ತಾರೆ ಸರ್.
23-8-2025ರಂದು ಬುಧವಾರ ದಿನ ಇಂದು ನಡೆದಿದೆ. ಇದರಲ್ಲಿ ಅನ್ನದಾನ ಇದೆ. ಮತ್ತು ಸಂಜೆ 9 ಗಂಟೆಗೆ ಶ್ರೀ ಶಿವಕುಮಾರ್ ಶಾಸ್ತ್ರಿಗಳು ಬರ್ತಿದ್ದಾರೆ. ಎಲ್ಲವನ್ನು ಗೊತ್ತಿರೋ ಮಟ್ಟ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಲೆಲ್ಲ ಫೇಮಸ್ ಆಗಿರೋರು ಶಿವಕುಮಾರ್ ಶಾಸ್ತ್ರಿಗಳು ಅವರು ಬರ್ತಿದ್ದಾರೆ. ಸಂಜೆ 9 ಗಂಟೆಗೆ ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರನ್ನ ಫಂಕ್ಷನ್ನ ಯಶಸ್ವಿಗೊಳಿಸಬೇಕೆಂದು ಕೋರಿಕೊಳ್ಳುವವರು ಮಲ್ಲಯ್ಯನಪುರ ಗ್ರಾಮಸ್ಥರು ಹಾಗೂ ಯಜಮಾನರುಗಳು ಹಾಗೂ ಬಂಧು ಮಿತ್ರರು.
ಶ್ರೀ ಶನೇಶ್ವರ ಮಹಾಸ್ವಾಮಿ ಆರಾಧನೆ ಮಹೋತ್ಸವವನ್ನು ಇಂದು ನಮ್ಮ ಮಲ್ಲಯ್ಯನಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದರಿಂದ ಎಲ್ಲರಿಗೂ ಮಹಾ ಮಂಗಳಾರತಿ ಹಾಗೂ ಬಿರುದು ಸತ್ತಿಗೆ ಸುರಿಪಣಿಗಳ ಸಮೇತ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಎಲ್ಲ ಮಹಾಮಂಗಳ 12 ಗಂಟೆಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದು, ನಮ್ಮ ಮಲ್ಲಯ್ಯನಪುರ ಗ್ರಾಮಕ್ಕೆ ಶ್ರೀ ಶನೇಶ್ವರ ಸ್ವಾಮಿ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಸದಾ ಕಾಪಾಡಲಿ ಎಂದು ನನ್ನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಈ ಅನ್ನದಾಸೋಹ ಇನ್ನು ಎಷ್ಟು ಗಂಟೆ ಇರುತ್ತೆ?
ಅನ್ನ ದಾಸೋಹ 5 ಗಂಟೆ.
ಇದರಿಂದ ಪುನಃ ಸಂಜೆ 5 ಗಂಟೆಗೆ 9 ಗಂಟೆಗೆ ಶ್ರೀ ಶಿವಕುಮಾರ್ ಶಾಸ್ತ್ರಿ ಕಥೆ ಓದೋದ್ರಿಂದ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಮಾಡ್ತಾಯಿದ್ದೀವಿ ಮಲ್ಲಯ್ಯನಪುರ ಗ್ರಾಮಸ್ಥರು.
ತಮ್ಮ ಹೆಸರು?
ಮಂಟೇಶ್ ಅಂತ.
Okay sir.
ಅವ್ರು ಬರ್ತಾರ ಇರಿ, ಮತ್ತೊಬ್ಬರಿಗೆಲ್ಲ ಮೆಟ್ಕತ್ತ ಅವ್ರು ಬಂದ್ಬಿಡ್ಲಿ ಹೊರಗಡೆಗ ನಿಧಾನ ಹೋಗಿ ಊಟ ಮಾಡಿ.
ಗರ್ಭನಲ್ಲಿ ಸೂರ್ಯಗೌಡ ಅವರು ಕೂಡ 100 ರೂಪಾಯಿ ಕೊಡ್ತಾರೆ. ಭಗವಂತ ಅವರು ಕೂಡ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಸುಖಾಸನ ರಾಜನ ಅವರು ಕೂಡ 100 ರೂಪಾಯಿ ಕೊಡ್ತಾರೆ. ಅವರು ಕೂಡ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ನಾಗರಾಜು ಗೂಟ್ನೂರು ಅವರು ಕೂಡ 50 ರೂಪಾಯಿ ಕೊಡ್ತಾರೆ. ಅವರು ಕೂಡ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಮಹಾಲಕ್ಷ್ಮಿ ನಮ್ಮ ಗುರುಮ ಅವರ ಮಗಳು ಅವರು ಕೂಡ 100 ರೂಪಾಯಿ ಕೊಡ್ತಾರೆ. ಅವರು ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ರಾಮೇಗೌಡರ ಮಗಳು ಚಿಕ್ಕೇರಮ್ಮ.